ಪ್ರಿಯಾಂಕಾ ಗಾಂಧಿಯವರು ಬರೋದಕ್ಕೆ ಬರೋದಿಲ್ಲ. ಇನ್ನು ಎಲ್ಲ ವರ್ಕಿಂಗ್ ಕಮಿಟಿ ಸದಸ್ಯರುಗಳು ಬಂದಿದ್ದಾರೆ. ನಮ್ಮ ಕಾಂಗ್ರೆಸ್ ಅಧ್ಯಕ್ಷರು ಮಲ್ಲಿಕಾರ್ಜುನ್ ಖರ್ಗೆ ಅವರು, ರಾಹುಲ್ ಗಾಂಧಿ ಅವರು ಮತ್ತು ಎಲ್ಲ ರಾಜ್ಯದ ಪಿ ಸಿ ಸಿ ಅಧ್ಯಕ್ಷರುಗಳು, ಸಿ ಎಲ್ ಪಿ ನಾಯಕರುಗಳು. ಈಗ ತಾನೇ ತಾವು ನೋಡಿದ್ರಿ, ತೆಲಂಗಾಣದ ಮುಖ್ಯಮಂತ್ರಿಗಳು ಬಂದಿದ್ದಾರೆ, ಮಾಜಿ ಮುಖ್ಯಮಂತ್ರಿಗಳು ಅಶೋಕ್ ಗೆಹ್ಲೋಟ್ ಅವರು, ಬಘೇಲ್ ಅವರು, ಆಮೇಲೆಯಿಂದ ಅವರೆಲ್ಲರೂ ಕೂಡ ಬಂದಿದ್ದಾರೆ. A I C C function functionaries Mukul Wasnik ಬಂದಿದ್ದಾರೆ ಮತ್ತು ಬೇರೆ ಬೇರೆ ಸೀನಿಯರ್ ಲೀಡರ್ಸು ಭೂಪೇಂದರ್ ಹೂಡಾ ಅವರು ಹರಿಯಾಣದಿಂದ, ಅವರೆಲ್ಲರೂ ಬಂದಿದ್ದಾರೆ.
ಸರ್ ಈಗ
ಕೊನೆಗಳಿಯಲ್ಲಿ ಕೊನೆ ಗಳಿಗೆಯಲ್ಲಿ ಮಿಸ್ ಆಯ್ತಲ್ಲ ಸರ್, ಪ್ರಿಯಾಂಕಾ ಬರ್ತಾರೆ ಅಂದ್ರೆ ಬಹಳ ನಿರೀಕ್ಷೆ ಇತ್ತು, ಯಾಕೆ?
ಹೌದು, ಕಾರಣ ಗೊತ್ತಿಲ್ಲ ನಮಗೆ, ಕಾರಣ ಗೊತ್ತಿಲ್ಲ.
ಸರ್, Muniratna ಮೊಟ್ಟೆ ಹೊಡೆದ ಪ್ರಕರಣ ಸರ್, ಈಗ ಅವರು ಕೂಡ ಆ ದೂರನ್ನು ದಾಖಲಿಸಿರುವಂಥದ್ದು ಏನು
ಪೊಲೀಸ್ನವರೆಲ್ಲ ನೋಡ್ಕೊಳ್ತಾರೆ ಅದನ್ನು.
ಅಲ್ಲಿ ಮೊಟ್ಟೆ ಜೊತೆಗೆ ಎಸಿಡ್
ಅಲ್ಲ ಸರ್, ಈಗ ಆರೋಪ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ ಅವರು ಕೊಲೆ ಆಗೈತೆ
ಅವರು
ಎಸಿಡ್ ದಾಳಿ
ಅಂತ.
ಆರೋಪ ಪ್ರತ್ಯಾರೋಪಗಳು ಇರೋದೇ, ಅದನ್ನೆಲ್ಲವನ್ನು ಕೂಡ ಪೊಲೀಸ್ ನಿಭಾಯಿಸುತ್ತೆ.
ಆಗಿದೆ ಅಂತಂದು.
ಪೊಲೀಸ್ನವರು ಈಗಾಗಲೇ ಕಮಿಷನರು ಕ್ರಮ ತಗೊಂಡಿದ್ದಾರೆ. ಅವರನ್ನು ನಿನ್ನೆ ಇಮಿಡಿಯೇಟಾಗಿ ಅವರು ಮೂರು ಜನ ಯಾರು ಮೊಟ್ಟೆಗಳನ್ನ ಹೊಡೆದಿದ್ರು ಅವ್ರನ್ನ ಅರೆಸ್ಟ್ ಮಾಡಿದ್ದಾರೆ. ಅದನ್ನು ತನಿಖೆ ಮಾಡ್ತಾರೆ.